Hi friends, good morning, welcome back to my YouTube channel. ಇವತ್ತಿನ ಬೆಳಿಗ್ಗೆ ತಿಂಡಿಗೆ ಜಸ್ಟ್ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಮಗನಿಗೆ ಬರೀ ಚಪಾತಿ ದೋಸೆ ಎಲ್ಲ ಮಾಡಿದ್ದೆ. ಸೊ ಇವತ್ತು ರೈಸ್ ಐಟಮ್ ಮಾಡೋಣ ಅಂತ. ಜಾಸ್ತಿ ಮಾಡಲ್ಲ, ವೀಕ್ಲಿ ಒನ್ಸ್ ಅಷ್ಟೇ ನಾನು ರೈಸ್ ಐಟಮ್ ಮಾಡೋದು ಮಗನಿಗೆ. ಅವ್ನು ಜಾಸ್ತಿ ತಿನ್ನಲ್ಲ, ಸೊ ಅದಕ್ಕಾಗಿ ಸಿಂಪಲಾಗಿ ಯಾವುದೇ ತರಕಾರಿನೂ ಹಾಕಲ್ಲ, ಜಸ್ಟ್ ಟೊಮೆಟೊ ಮತ್ತು ಸ್ವಲ್ಪ ಮಸಾಲೆನ ಹಾಕ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಖಾರ, ಮೆಣಸಿನ್ಕಾಯಿ ಎಲ್ಲ ಹಾಕಿ ಅದನ್ನು ಹುರಿದ್ಬಿಟ್ಟು ರುಬ್ಬಿ ಜಸ್ಟ್ ಒಗ್ಗರಣೆ ಹಾಕ್ಬಿಟ್ಟು ಮಾಡ್ತೀನಿ ಅಷ್ಟೇ. ಚೆನ್ನಾಗಿರುತ್ತೆ ಇಷ್ಟೇ ಮಾಡಿದ್ರೇ. ಹಾಗೆ ಅದ್ರ ಜೊತೆ ಸ್ನ್ಯಾಕ್ಸು ಒಂದು ಯಾವುದಾದ್ರೂ ಹಣ್ಣು ಹಾಕಿ ಕಳಿಸ್ಬೇಕು ಇವತ್ತು. ಬಾಕ್ಸಿಗೆಲ್ಲ ಮಾಡಿ ಮಗ ಇದ್ಮೇಲೆ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆ ಕಳಿಸ್ಬಿಟ್ಟು ಬಂದೆ. ನಮ್ಮ ಚಿಕ್ಕ ಮಗನ ಡೇ ಕೇರ್ ಹಾಕೋಣ ಅಂತ ನಮ್ಮ ಮನೆ ಹತ್ರ ಇರೋ ಸ್ಕೂಲ್ನ ನೋಡೋಣ ಅಂತ ಹೋಗಿದ್ವಿ. ಇದು ಆ್ಯಕ್ಚುಲಿ ನಮ್ಮ ಮನೆಯಿಂದ ತುಂಬಾ ದೂರ ಆಗುತ್ತೆ, ಮತ್ತು ಫೀಸು ಜಾಸ್ತಿ ಇದೆ. ಸುಮ್ಮನೆ ಕೇಳಿ ಬರೋಣ ಅಂತ ಹೋಗಿದ್ವಿ ಅಷ್ಟೇ. ಯೂರೋ ಕಿಡ್ಸ್ ಇದು ಓನ್ಲಿ ಫ್ರೀ ಸ್ಕೂಲ್ ಅಷ್ಟೇ. ಬಟ್ ನಮ್ಮ ಹಸ್ಬೆಂಡ್ ಬೇಡ, ಇದೊಂದು ವರ್ಷ ಮನೇಲೇ ಇರಲಿ, ನೆಕ್ಸ್ಟ್ ಇಯರ್ ಹಾಕೋಣ ಅಂತ ಅಂದ್ಕೊಂಡ್ವಿ. ಈಗ ಆಲ್ರೆಡಿ 11 o'clock ಆಯಿತು ಹೋಗಿ ಬರೋಷ್ಟೊತ್ತಿಗೆ. ಈಗ ಮಧ್ಯಾಹ್ನಕ್ಕೆ ಸಾರು ಮಾಡಬೇಕು. ಇವತ್ತೊಂದು ಡಿಫ್ರೆಂಟ್ ಆಗಿರೋ ಸಾಂಬಾರು ಮಾಡ್ತೀನಿ, ಇದರಲ್ಲಿ ಎಕ್ಸ್ಪ್ಲೇನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನೀವು ಟ್ರೈ ಮಾಡ್ಬೋದು. ಇದು ಬೇಳೆ ಮತ್ತು ಹೆಸರು ಎರಡೂ ಮಿಕ್ಸ್ ಮಾಡಿ ಬೇಯಿಸ್ಬೇಕು ಒಟ್ಟಿಗೆ. ಚೆನ್ನಾಗಿ ಫುಲ್ ಹಣ್ಣಾಗಿ ಬೇಯಬೇಕದು. ಬೇಳೆನೇ ಜಾಸ್ತಿ ಹಾಕಿರಿ, ಹೆಸರು ಸ್ವಲ್ಪ ಅದರ ಅರ್ಧ ಭಾಗ ಹಾಕಿರಿ, ಇಲ್ಲಾಂದರೆ ಸಿಹಿ ಸಿಹಿ ಬಂದುಬಿಡುತ್ತೆ. ಸೊ ತೊಗರಿ ಬೇಳೆನೇ ಜಾಸ್ತಿ ಹಾಕಬೇಕು. ಇದು ಚೆನ್ನಾಗಿ ಬೆಂದಮೇಲೆ ಅದನ್ನ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿಬಿಟ್ಟು ಒಂದು 5 to 10 ವಿಸಲ್ನ ಹೊಡೆಸ್ಬೇಕು. ಚೆನ್ನಾಗಿ ಕುದ್ಮೇಲೆ ನಾವು ಮಸಾಲೆನ ರೆಡಿ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಮಸಾಲ ರುಬ್ಬೋದು ಬೇಡ, ಜಸ್ಟ್ ಒಗ್ಗರಣೆ ಹಾಕಿದರೆ ಸಾಕು. ಹೀರೆಕಾಯಿ ತುರಿದ್ಬಿಟ್ಟು ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಒಂದು ಆಲೂಗಡ್ಡೆ ಸ್ವಲ್ಪ ಕಾಯಿ ತುರ್ಕೋಬೇಕು. ನಾನು ತರಕಾರಿ ಹೆಚ್ಚೋಷ್ಟೊತ್ತಿಗೆ ಬೆಂದಿತ್ತು. ಈ ಥರ ಸ್ನ್ಯಾಕ್ಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಸ್ಮೂತಾಗಿ ಬೆಂದಿದೆ. ಜಸ್ಟ್ ನಾನು ಈಗ ಒಗ್ಗರಣೆ ಹಾಕಬೇಕು. ನಾರ್ಮಲ್ ಸಾಂಬಾರು ಹೇಗೆ ಮಾಡ್ತೀವೋ ಅದೇ ಥರನೇ ಹೀರೆಕಾಯಿ ಹಾಕಬೇಕು. ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಾನು ನಿನ್ನೆ ಟ್ರೈ ಮಾಡಿದೆ, ತುಂಬಾ ಟೇಸ್ಟಿಯಾಗಿತ್ತು. ಜಸ್ಟ್ ಬಿಸಿ ಎಣ್ಣೆಗೆ ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಜೀರಿಗೆ, ಸಾಸಿವೆ ಹಾಕಿ ಒಂದು ಈರುಳ್ಳಿನ ಹಾಕಬೇಕು, ಒಂದು ಬೆಳ್ಳುಳ್ಳಿನ ಹಾಕಬೇಕು. ಇದೆಲ್ಲ ಫ್ರೈ ಆದಮೇಲೆ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಬೇಕು. ಅದೆಲ್ಲ ಆದಮೇಲೆ ಒಂದು ಹೀರೆಕಾಯಿ ಮತ್ತು ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಅಂದರೆ ನಾವು ಸಪ್ರೇಟ್ ಬೇಯಿಸಿರಲ್ಲ, ಇದರಲ್ಲೇ ಬೇಯಬೇಕದು. ಸ್ವಲ್ಪ ಅದು ಸ್ಮೂತ್ ಆದಮೇಲೆ ಉಪ್ಪು ಹಾಕಬೇಕು, ಕಲ್ಲುಪ್ಪು ಮತ್ತು ಅರಿಶಿನ ಪುಡಿ ಹಾಕಿದರೆ ಇನ್ನೂ ಚೆನ್ನಾಗಿ ಸ್ಮೂತ್ ಆಗುತ್ತೆ. ತರಕಾರಿ ಎಲ್ಲ ಸ್ಮೂತ್ ಆದಮೇಲೆ ನಾವು ಹೆಚ್ಚಿಟ್ಟಿರೋರಂಥ ಒಂದು ಟೊಮೆಟೊನ ಹಾಕಿ ಮತ್ತೆ ಒಂದು 5 ಮಿನಿಟ್ಸ್ ಬಿಡಬೇಕು. ಅದಾದಮೇಲೆ ಒಂದು ಗ್ಲಾಸ್ ನೀರು ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಬೇಯಿಸಬೇಕು ಲೋ ಫ್ಲೇಮಲ್ಲಿ. ಇವಾಗ ಎಲ್ಲ ತರಕಾರಿ ಚೆನ್ನಾಗಿ ಬೆಂದಿದೆ. ಇದು ಮನೆಯಲ್ಲೇ ಮಾಡಿಟ್ಟಿರುವಂಥ ಸಾಂಬಾರು ಪುಡಿ. ನಮ್ಮ ಮನೇಲಿ ಎಕ್ಸ್ಟ್ರಾ ಮಾಡಿಟ್ಟಿರ್ತೀವಿ, ಇಲ್ಲ ಬೇಕಂದರೆ ಆವಾಗಲೇ ಮಾಡ್ಕೋಬೋದು. ಒಂದು ಸ್ಪೂನು ಸಾಂಬಾರು ಪುಡಿ ಹಾಕಿದ್ದೀನಿ. ಮತ್ತು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಇದು ಚೆನ್ನಾಗಿ ಸ್ಮ್ಯಾಚ್ ಆಗಬೇಕು, ಅಂದರೆ ತರಕಾರಿ ಎಲ್ಲ ಬೆಂದಿರಬೇಕು. ಅದಾದಮೇಲೆ ನಾವು ಬೇಯಿಸಿಟ್ಟಿರುವಂಥ ಬೇಳೆ ಮತ್ತು ಹೆಸರು ಕಾಳು ಇದೆಯಲ್ಲ, ಅದನ್ನು ಹಾಕಬೇಕು. ಹಾಕಿದ್ದೀನಿ, ಈ ಥರ ಬಂದಿದೆ. ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದರೆ ಸಾಕು, ತುಂಬಾ ಚೆನ್ನಾಗಿ ಬರುತ್ತೆ ಸಾಂಬಾರು. ಯಾರೆಲ್ಲ ನೋಡ್ತಾ ಇದ್ದೀರಾ ಜಸ್ಟ್ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು. ಊಟ ಮಾಡಿಸ್ಬಿಟ್ಟು ದೊಡ್ಡ ಮಗನಿಗೆ ಮಲಗಿಸ್ದೆ. ಇನ್ನು ಚಿಕ್ಕ ಪಾಪು ಮಲಗಿರಲಿಲ್ಲ, ಬೆಳಿಗ್ಗೆನೇ ಮಲಗಿಬಿಟ್ಟಿದ್ದ. ಸೊ ಮ್ಯಾಂಗೋ ತಿಂತೀನಿ ಅಂದ, ಮ್ಯಾಂಗೋ ಹೆಚ್ಚು ಕೊಡ್ತಾಯಿದ್ದೀನಿ. ದಿಶು ಮತ್ತು ಅವರಪ್ಪ ಇಬ್ಬರು ಮಲಗಿದ್ದಾರೆ. ಸೊ ಇವಾಗ ಇವನಿಗೆ ಮ್ಯಾಂಗೋ ಕೊಟ್ಬಿಟ್ಟು ನಾನು ಸ್ವಲ್ಪ ಕಾಫಿ ಅದು ಕುಡಿಬೇಕು. ಆಲ್ರೆಡಿ ಈವ್ನಿಂಗ್ ಆಗಿದೆ. ನಾಳೆ ದೋಸೆ ಮಾಡೋಣ ಅಂತ ಅಕ್ಕಿ ನೆನೆ ಹಾಕಿದ್ದೆ. ಸೊ ಅಕ್ಕಿ ರುಬ್ತಾ ಇದ್ದೀನಿ ಇವಾಗ. ಆಲ್ರೆಡಿ ಸಾಂಬಾರು ಮಧ್ಯಾಹ್ನನೇ ಮಾಡಿದ್ದೀನಿ, ರಾತ್ರಿಗೆ ಆಗೋಷ್ಟಿದೆ. ಸೊ ಅದಕ್ಕೆ ಅನ್ನ ಮಾಡಿದರೆ ಸಾಕು. ತುಂಬಾ ಚೆನ್ನಾಗಿತ್ತು ಸಾಂಬಾರು, ಯಾರಾದರೂ ಮಾಡಿ ನೋಡಿ. ಹಾಗೆ ಸಾಂಬಾರಿಗೆ ಹಾಕ್ಬಿಟ್ಟು ಸ್ವಲ್ಪ ಹೀರೆಕಾಯಿ ಉಳಿಸಿದ್ದೆ, ಹಾಗೆ ಇದ್ದರೆ ವೇಸ್ಟ್ ಆಗಿಬಿಡುತ್ತೆ ಅಂತ ಅದನ್ನ ಹೀರೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಸೇಮ್ ಬಜ್ಜಿ ಹಿಟ್ಟು ಕಲಸಿದ್ದೀನಿ ಅಷ್ಟೇ, ರೌಂಡ್ ರೌಂಡಾಗಿ ಕಟ್ ಮಾಡಿಬಿಟ್ಟು ಅದು ಹಿಟ್ಟೆಲ್ಲ ಹಾಕಿ ಅದ್ದಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಬಜ್ಜಿ ಥರನೇ ಇದು ತುಂಬಾ ಚೆನ್ನಾಗಿ ಟೇಸ್ಟ್ ಇತ್ತು. ಬಜ್ಜಿ ಎಲ್ಲ ಮಾಡಿ ಅನ್ನ ಸಾಂಬಾರು ಊಟ ಎಲ್ಲ ಮಾಡಿದ್ವಿ. ಹಾಗೆ ಮಸಾಲೆ ಮಜ್ಜಿಗೆ ಮಾಡು ಅಂದರು ಹಸ್ಬೆಂಡು, ಅವ್ರಿಗೆ ಕುಡಿಯೋಕ್ಕೋಸ್ಕರ ಮಸಾಲೆ ಮಜ್ಜಿಗೆ ಮಾಡಿ ಮಕ್ಕಳಿಗೆಲ್ಲ ಊಟ ಮಾಡಿಸ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಬ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಾನು ಎವ್ರಿ ಡೇ ಬ್ಲಾಗ್ ಹಾಕ್ತಾ ಇರ್ತೀನಿ, ವಾಚ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.